ಸತ್ತ ತಾಯಿಯ ಮಂಗದ ಕೊರಳಿಗೆ ಜೋತು ಬಿದ್ದು ಮರಿಮಂಗವೊಂದು ಕಣ್ಣೀರು ಹಾಕುತ್ತಿರುವ ದೃಶ್ಯ ನೆರೆದವರ ಮನ ಕಲುಕುವಂತೆ ಮಾಡಿತು. ಹೌದು ವೀಕ್ಷಕರೇ, ಇದು ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮಳ್ಳಿ ಗ್ರಾಮದಲ್ಲಿ ನಡೆದ ಘಟನೆ. ಹದ್ ಗ್ರಾಮದ ಹದಿನೈದಕ್ಕೂ ಹೆಚ್ಚು ಮಂಗಗಳ ಹಿಂಡು ಇತ್ತು. ಇದರಲ್ಲಿ ಅನಾರೋಗ್ಯದಿಂದ ಬಳಲುತ್ತಿದ್ದ ತಾಯಿ ಮಂಗವೊಂದು ಮಂಗಳವಾರ ಮೃತಪಟ್ಟಿದೆ. ತಾಯಿ ಮಂಗ ಸತ್ತಿರುವುದನ್ನು ನೋಡಿ ಮರಿಮಂಗ ಕಣ್ಣೀರು ಹಾಕುತ್ತಿತ್ತು. ತಾಯಿ ಮಂಗ ಸತ್ತಿರುವ ಜಾಗದಿಂದ ಕದಲದೆ ಅದರ ದೇಹದ ಮೇಲೆ ಬಿದ್ದು ರೋದಿಸುತ್ತಿತ್ತು. ಈ ದೃಶ್ಯ ನೋಡಿದ ಗ್ರಾಮಸ್ಥರು ಸತ್ತ ಮಂಗದ ದೇಹವನ್ನು ಅಂತ್ಯಕ್ರಿಯೆ ಮಾಡಬೇಕೆಂದು ನಿರ್ಧರಿಸಿದರು. ಹಿಂದೂ ಸಂಪ್ರದಾಯದಂತೆ ಪೂಜೆ ಮಾಡಿ ಕುರ್ಚಿಯ ಮೇಲೆ ಕೂರಿಸಿ ಊರ ಹೊರಗಡೆವರೆಗೂ ಜನರು ಮಂಗನ ಶವ ಹೊತ್ತೊಯ್ದು ಒಯ್ಯುತ್ತಿದ್ದರು. ಈ ಸಂದರ್ಭದಲ್ಲಿ ಮರಿಮಂಗ ತನ್ನ ತಾಯಿಯ ದೇಹ ಬಿಡದೆ ರೋದಿಸುತ್ತಾ ಜನರತ್ತ ನೋಡುತ್ತಿತ್ತು. ಇದು ನೆರೆದ ಜನರ ಹೃದಯ ಕಲುಕಿತು. ಕೆಲವರ ಕಣ್ಣಂಚಿನಲ್ಲಿ ನೀರು ಜಿನುಗಿತು. ತನ್ನ ತಾಯಿಯ ದೇಹದ ಮೇಲೆ ಕೈಬಡಿದು ಎಬ್ಬಿಸುತ್ತಿರುವ ದೃಶ್ಯ ಎಂಥವರನ್ನೂ ಮೂಕವಿಸ್ಮಿತರನ್ನಾಗಿ ಮಾಡಿತು. ದೃಶ್ಯ ಕಂಡ ಗ್ರಾಮಸ್ಥರನ್ನು ಭಾವುಕರನ್ನಾಗಿ ಮಾಡಿತು. ಕೊನೆಗೆ ಊರಿನ ಜನ ತಾಯಿ ಮಂಗದ ದೇಹದ ಅಂತ್ಯಕ್ರಿಯೆ ನೆರವೇರಿಸಿ ಊರಿನತ್ತ ಹೆಜ್ಜೆ ಹಾಕಿದರು. ಆದರೂ ಮರಿಮಂಗದ ಕಣ್ಣಲ್ಲಿ ನೀರು ಜಿನುಗುತ್ತಿತ್ತು. ಅದರ ದುಃಖಕ್ಕೆ ಅಂತ್ಯವೇ ಕಾಣಲಿಲ್ಲ. ಗ್ರಾಮಸ್ಥರು ಮರುಕ ವ್ಯಕ್ತಪಡಿಸಿದರು.